ಈ ಕಥೆ ನಂದೇ. ಇದನ್ನು ಸುಮಾರು ಮೂವತ್ತೆಂಟು ಮೂವತ್ತೊಂಬತ್ತು ವರ್ಷಗಳ ಹಿಂದೆ ಪ್ರಬುದ್ಧ ಭಾರತದ ಬರೆದು ಹಾಕಿದಾಗ ಅದೆಷ್ಟು ಪ್ರಸಿದ್ಧ ಆಯಿತು ಅಂದರೆ, ಈ ಸುಮಾರು ಪ್ರಪಂಚದ ಹದಿನೈದು ಹದಿನಾರು ಭಾಷೆಗೆ ಅನುವಾದ ಆಗಿದೆ ಕಥೆ ಇದು. ನನಗೆ ಆದಂಥದ್ದು. ನಾನು ಧಾರವಾಡದಲ್ಲಿ ಓದ್ತಾ ಇದ್ದೆ, ಕೆ ಇ ಬೋರ್ಡ್ ಹೈಸ್ಕೂಲ್ ಅಂತ ಒಂದು ಶಾಲೆ. ನನ್ನ ಅಕ್ಕ ಎಮ್ ಎಸ್ ಸಿ ಓದ್ತಾ ಇದ್ಲು. ನಮ್ಮ ತಂದೆ ಪ್ರಾಮಾಣಿಕ ಸರ್ಕಾರಿ ನೌಕರದಾರ ಆದ್ದರಿಂದ ಮೇಲಿಂದ ಮೇಲೆ ವರ್ಗ ಆಗ್ತಾಯಿತ್ತು. ನಮ್ಮ ಶಿಕ್ಷಣಕ್ಕೆ ಅಂತ ಮನೆ ಮಾಡಿ ನಮ್ಮ ಅಪ್ಪ ಇಟ್ಟದ್ದು. ನಂದು ಎಸ್ ಎಸ್ ಎಲ್ ಸಿ ಮುಗೀತು ಪರೀಕ್ಷೆ. ಸ್ವಲ್ಪ ದಿವಸ ಕಾಯ್ದೆ. ನನ್ನ ಅಕ್ಕಂದು ಎಮ್ ಎಸ್ ಸಿ ಪರೀಕ್ಷೆ ಮುಗೀತು. ಅಷ್ಟೊತ್ತಿಗೆ ನಮ್ಮ ತಂದೆಗೆ ವರ್ಗ ಆಗಿ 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 ಕೆಳ ಕೋಲಾರಕ್ಕೆ ಬಂದಿದ್ದಾರೆ. ಉತ್ತರದ ಧಾರವಾಡದಲ್ಲಿ ನಾವು, ಕೆಳಗಡೆ ಕೋಲಾರದಲ್ಲಿ ನಮ್ಮ ತಂದೆ ತಾಯಿ. ನಾವು ರಜೆಗೆ ಮಾತ್ರ ಹೋಗೋರು ಅಪ್ಪ ಅಮ್ಮನ ಹತ್ರ. ಈ ರಜೆಗೆ ಮಾತ್ರ ಬರ್ತಾರಲ್ಲ ಮಕ್ಕಳು, ಅವ್ರ ಬಗ್ಗೆ ತುಂಬ ಪ್ರೀತಿ ಇರುತ್ತೆ. ನಾನು ನಮ್ಮ ತ ಅಕ್ಕ ಇಬ್ಬರು ಕೋಲಾರಕ್ಕೆ ಹೋದ್ವಿ. ತಂದೆ ತಾಯಿ ಖುಷಿ ಆಯ್ತು, ಮಕ್ಕಳು ಬಂದಿದ್ದಾರಲ್ಲ ಅಂತ ಒಂದು ಆರೇಳು ದಿವಸದ ಪ್ರವಾಸ ಆಯೋಜನೆ ಮಾಡಿದರು. ತಿರುಪತಿ, ಕಾಳಹಸ್ತಿ ಇಂಥ ಎಲ್ಲ ಸ್ಥಳಕ್ಕೆ ಹೋಗಿ ಮರಳಿ ಕೋಲಾರಕ್ಕೆ ಬಂದಾಗ ರಾತ್ರಿ ಆಗೋಗಿತ್ತು. ಬೆಳಗ್ಗೆ ನಮ್ಮ ತಂದೆ ಎದ್ದು ಹಿಂದಿನ ಪೇಪರೆಲ್ಲ ಬಿದ್ದಿರ್ತಾವಲ್ಲ ಮನೆಯಲ್ಲಿ ವರ್ತಮಾನ ಪತ್ರಿಕೆಗಳನ್ನ, ಅವನ್ನೆಲ್ಲ ಓದ್ತಾ ಇದ್ರು. ಇದು ಗಂಡಸರು ಕೆಲವರಿಗೆ ಇರುವಂಥ ರೋಗ ಇದು. ತಾವು ಊರಲ್ಲಿ ಇಲ್ಲದೆ ಹೋದಾಗ ಬಂದಂಥ ಹಳೆಯ ಪೇಪರ್ಗಳನ್ನೆಲ್ಲ ಓದಿ, ನಾನು ಪೇಪರ್ ಓದದೆ ಹೋದರೂ ಪ್ರಪಂಚ ಹೆಂಗೆ ಮುಂದೆ ಹೋಯಿತು ಅಂತ ಆಶ್ಚರ್ಯ ಪಡೋ ಜನ ಇವರು. ಓದ್ತಾ ಇದ್ರು. ಒಮ್ಮೆ ಕೂಕೊಂಡ್ರು, ಅಯ್ಯೋ ಇವು ನಂಬರ್ ಏನಿ ಒಂದು, ಯಾಕಂದ್ರೆ ಐದು ದಿವಸ ಆಗಿದೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಫಲಿತಾಂಶ ಬಂದು ಹೋಗ್ಬಿಟ್ಟಿದೆ. ನಾನು ಮಲ್ಕೊಂಡಿದ್ದೆ, ನನಗೆ ಗೊತ್ತೇ ಇಲ್ಲ. ಅಕ್ಕನ ಕರೆದ್ರು. ಅಕ್ಕನೇ ನನಗಿಂತ ಚೆನ್ನಾಗಿ ಆಕೆಗೆ ಗೊತ್ತು ನನ್ನ ನಂಬರು. ಆಕೆ ಹೇಳಿದ್ಲು, ಚಿಂತೆ ಮಾಡಬೇಡಣ, ಆಕೆ ಖಾತ್ರಿ ತಮ್ಮನ ಮೇಲೆ ರ್ಯಾಂಕ್ ಬರ್ತಾನೆ ಇವನು ಅಂತ ಹೇಳಿ. ಆಗಿನ ಕಾಲದಲ್ಲಿ ಮೊದಲನೇ ಪುಟದಲ್ಲಿ ಒಂದು ಬಾಕ್ಸಲ್ಲಿ ಒಂದು ಹತ್ತು ರ್ಯಾಂಕ್ ಹೋಲ್ಡ್ರ ಹೆಸರು ಬರೋದು. ಅಕ್ಕ ನೋಡಿದ್ಲು, ಒಂದು ಎರಡು ಮೂರು ನಾಲ್ಕು, ಇಲ್ಲ, ಅಯ್ಯೋ ಚಂಡಾಲ, ರ್ಯಾಂಕ್ ತಪ್ಸ್ಕೊಂಡ ಇವನು, ಫಸ್ಟ್ ಕ್ಲಾಸ್ ಬಂದಿರ್ತಾನೆ. ಆಗಿನ ಕಾಲದಲ್ಲಿ ನಂಬರ್ ಕಡಿಮೆ ಇರೋದ್ರಿಂದ ಪಾಸ್ ಆದವ್ರ ನಂಬರೆಲ್ಲ ಪೇಪರಲ್ಲಿ ಬರೋದು. ಫಸ್ಟ್ ಕ್ಲಾಸಲ್ಲಿ ನೋಡಿದ್ಲು, ಅಲ್ಲೂ ಇಲ್ಲ. ಅಯ್ಯೋ ಪಾಪಿ, ರ್ಯಾಂಕೂ ಇಲ್ಲ, ಫಸ್ಟ್ ಕ್ಲಾಸು ಇಲ್ಲ. ಸೆಕೆಂಡ್ ಕ್ಲಾಸ್ ನೋಡ್ತಾಳೆ, ಅಲ್ಲೂ ಇಲ್ಲ. ಪಾಸ್ ಆದ್ರೆ ಆಗ್ಬೇಕಪ್ಪ ಇವನು ಅಂತ ಥರ್ಡ್ ಕ್ಲಾಸ್ ನೋಡಿದರೆ ಅಲ್ಲೂ ಇಲ್ಲ. ನಾ S S L C pass ಆಗಿದ್ದೆ. ಅವಾಗೇನಾಯಿತು, ಯಾವಾಗ ಆಗು ಹಾಗೇನೆ ಅಕ್ಕ ನಮ್ಮ ತಾಯಿ ಇಬ್ಬರು ಅಳೋಕೆ ಶುರು ಮಾಡಿದ್ರು. ದುಃಖ, ಅಪ್ಪನಿಗೆ ಕೋಪ, ಏನು ಮಾಡ್ತಾನೆ ಇವನು, ಎಸ್ ಎಲ್ ಸಿಯನ್ನು ಪಾಸಾಗಿ ದನ ಕಾಯ್ತಾನೆ ಇವನು ಅಂತ ಬೈಯೋಕೆ ಶುರು ಮಾಡಿದ್ರು. ಅರ್ಧ ಗಂಟೆ ಆದ್ಮೇಲೆ ತಂದೆಗೆ ನೆನಪಾಯ್ತು, ನಾನು ಒಬ್ಬನೇ ಮಗ ಅಂತ. ತಕ್ಷಣ ನಮ್ಮ ತಾಯಿನ ಕರೆದು ಹೇಳಿದ್ರಂತೆ, ಬೈಬೇಡ ಅವನಿಗೆ ಅಂತ. ನಾನು ಎಲ್ಲಿ ಬೈತೀನಿ ರೀ, ನೀವು ಬೈಬೇಡ್ರಿ ಅಂತಾಕೆ. ಇಬ್ಬರಿಗೂ ಒಪ್ಪಂದಾಗಿತ್ತು. ನಾನು ಬೆಳಗ್ಗೆ ಎದ್ದಾಗ ಬಹಳ ಸಂತೋಷವಾಗಿತ್ತು. ಅಪ್ಪ ಅಮ್ಮ ಪ್ರೀತಿ ನೋಡ್ಕೊಂಡ್ರು. ಯಾವಾಗಲೂ ಅಪ್ಪ ಅಮ್ಮ ಪ್ರೀತಿ ಇದ್ದೇ ಇರುತ್ತೆ, ಅತಿ ಪ್ರೀತಿ ತೋರ್ಸೋ ಸಂಶಯ ಬರುತ್ತೆ. ನೋಡ್ತೀನಿ ಅಕ್ಕ ಅಮ್ಮನ ಕಣ್ಣೆಲ್ಲ ಕೆಂಪಾಗಿದ್ದಾವೆ, ನಗೋಕ್ ಪ್ರಯತ್ನ ಮಾಡ್ತಿದ್ದಾರೆ. ಅಕ್ಕ ಏನಾಯ್ತು ಅಂತ ಕೇಳಿದೆ. ಆಕೆ ತಡ್ಕೊಳ್ಳೋಕ್ಕಾಗಲಿಲ್ಲ. ನಾನು ಅಪ್ಕೊಂಡ್ಬಿಟ್ಟು ಹೇಳಿದ್ಲು, ಫೇಲ್ ಆಗಿದೆಯಲ್ವ ಎಸ್ ಎಸ್ ಎಲ್ ಸಿ, ಯಾವ ವಿಷಯ ಫೇಲ್ ಆದದ್ದು ಅಂದ್ಲು. ರಿಸಲ್ಟ್ ಬಂತಾ ಅಂತ ಕೇಳಿದೆ. ಬಂದು ಐದು ದಿವಸ ಆಯ್ತು ನೋಡು ಅಂದ್ಲು. ನಾನು ಪೇಪರ್ ನೋಡಿದೆ, ಅದೇ ರೀತಿ ಮೊದಲು ರ್ಯಾಂಕು, ಆಮೇಲೆ first class, second class, third class ನೋಡಿಕೊಂಡೆ. ಇಲ್ಲ, ಅವ್ರಕ್ಕಿಂತ ಸ್ವಲ್ಪ ಬುದ್ಧಿವಂತ ನಾನು. ಎರಡು ರೂಪಾಯಿ ತೊಗೊಂಡು ಇಂಗ್ಲೀಷ್ ಪೇಪರ್ ತೊಗೊಂಬಂದೆ. ಕನ್ನಡ ಪೇಪರಲ್ಲಿ ತಪ್ಪಾಗಿರ್ಬೋದೇನೋ, ಆಸೆ ಅಷ್ಟೇ.
ಪಾಪ ಅವ್ರೇನು ಮಾಡ್ತಾರೆ, ಅದೇ ರಿಸಲ್ಟೇ ಅಲ್ಲೂ ಬಂದಿತ್ತು. ಹತ್ಕೊಂಡು ಕೂತ್ಕೊಂಡೆ. ಆಗ ನಮಗೆ ಸಹಾಯ ಮಾಡೋರು, ಮಾರ್ಗದರ್ಶನ ಮಾಡೋರು ಶಾಲೆ ಮುಖ್ಯೋಪಾಧ್ಯಾಯರು ಮಾತ್ರ. ನಮ್ಮ ತಂದೆ ಅವ್ರಿಗೆ ಫೋನ್ ಮಾಡಿ ಪ್ರಯತ್ನ ಮಾಡಿದ್ರು, ಮೂರು ದಿವಸ ಮಾಡಿದ್ರು ಫೋನ್ ಸಿಗಲಿಲ್ಲ. ಅವಾಗೆಲ್ಲ ಹಾಗೆ ಇತ್ತು, ಫೋನ್ ಸಿಗೋದು ದೇವ್ರ ದಯ ಇದ್ದ ಹಾಗೆ. ಬೇಡಪ್ಪ ಹೋಗೋ ನಡಿ ಧಾರವಾಡಕ್ಕೆ ಅಂತ ಹೇಳಿ ನಮ್ಮಪ್ಪ ಕರ್ಕೊಂಡು ಧಾರವಾಡಕ್ಕೆ ಬಂದರು. ನಿಮ್ಮ ಕಣ್ಮುಂದೆ ಚಿತ್ರ ಬರ್ಬೇಕು ಸ್ನೇಹಿತರೆ, ನಾನು ಫೇಲ್ ಆದ ಗಿರಾಕಿ, ನಮ್ಮ ಹೆಡ್ ಮಾಸ್ಟರ್ ನೋಡೋಕೆ ಹೋಗ್ತಾ ಇದ್ದೆ ನಾನು. ನನ್ನ ಪರಿಸ್ಥಿತಿ ಹೇಗಿರಬೇಕು, ಭಗವಂತ ಯಾರಿಗೂ ಕಾಣಿಸ್ಬಾರ್ದಪ್ಪ ನಾನು ಅಂತ ಕೈ ಮುಗಿದು ಹೋಗ್ತಾ ಇದ್ದೆ. ನನ್ನ ತಂದೆ ಮುಂದೆ ಹೋಗ್ತಿದ್ದಾರೆ, ಹಿಂದೆ ನಾನು ಹೋಗ್ತಾ ಇದ್ದೀನಿ. ಸುಮ್ಮನೆ ಹೋಗ್ಬೇಕಲ್ಲ ನಮ್ಮ ತಂದೆ. ಟಕ್ ಅಂತ ತಿರ್ಕೊಂಡ್ರು, ಸ್ಟಾಫ್ ರೂಮ್ ಅಂದರು. ಸ್ಟಾಫ್ ರೂಮ್ ನನಗೆ ಗೊತ್ತಿಲ್ವಾ, ಅಲ್ಲೇ ಕಲ್ತದ್ ನಾ ಶಾಲೆನ. ಅದುವರೆಗೂ ನಾನು ಸ್ಟಾಫ್ ಬಗ್ಗೆ ತಲೆ ಕೆಡಿಸ್ಕೊಂಡಿರಲಿಲ್ಲ, ಹೆಡ್ ಮಾಸ್ಟರ್ ಬಗ್ಗೆ ಮಾತ್ರ ಚಿಂತೆ ಇತ್ತು. ಹೀಗೆ ಬಗ್ಗಿ ಸ್ಟಾಫ್ ರೂಮಲ್ಲಿ ನೋಡಿದೆ, ನನ್ನ ಗಣಿತ ಮಾಸ್ತರ್ ಕೂತಿದ್ರು. ದುರ್ದೈವಕ್ಕೆ ಅವ್ರು ನನ್ನ ನೋಡ್ಬಿಟ್ರು. ಏ ಕರ್ಜಗಿ ಒಳಗೆ ಬಾ ಇಲ್ಲಿ ಅಂತ ಕರೆದ್ರು. ಹೆದರ್ಕೊಂಡು ಒಳಗೆ ಹೋದೆ. ತಲೆ ತಗ್ಸ್ಕೊಂಡು ಕಟ್ಕನ ಮುಂದೆ ಕುರಿ ನಿಂತಾಗ ನಿಂತ್ಕೊಂಡೆ. ನಾಚಿಕೆ ಆಗಲ್ಲ ನಿನಗೆ, ಯೂಸ್ಲೆಸ್ ಫೆಲೋ, ಗಣಿತದಲ್ಲಿ ನಪಾಸಾಗಿದ್ದಿ, ಮೂವತ್ತೈದು ಮಾರ್ಕ್ಸ್ ತಗೊಳ್ಳೋ ಯೋಗ್ಯತೆ ಇಲ್ಲ ನಿನಗೆ, ಇಡೀ ವರ್ಷ ಕಲಿಸಿದ್ದೇನಲ್ಲೋ ನಿನಗೆ, ನಾಚಿಕೆಗೇಡು, ಹೋಗು ಮುಖ ತೋರಿಸ್ಬೇಡ, ಹೊರನಡಿ ಅಂದರು. ಕರೆದಿದ್ದವ್ರೆ, ಮುಖ ತೋರಿಸ್ಬೇಡ ಅಂದ್ರೆ ಹೋಗ್ಲಿ ಆಗ ಒಳಗಡೆ. ಹತ್ಕೊಂಡು ಹೊರಗೆ ಬಂದೆ. ನಮ್ಮ ತಂದೆಯವ್ರನ್ನ ಕರೆದ್ರು. ಆಗಿನ ಕಾಲದಲ್ಲಿ ಶಿಕ್ಷಕರು ಪಾಲಕರನ್ನು ಚೆನ್ನಾಗಿ ಬೈತಾ ಇದ್ರು. ನಮ್ಮ ತಂದೆಗೆ ಬೈದ್ರು, ಏನು ಸ್ವಾಮಿ ಜವಾಬ್ದಾರಿ ಇಲ್ವಾ, ರಿಸಲ್ಟ್ ಬಂದಾಗ ಊರಲ್ಲಿ ಇರೋದು ಬೇಡವಾ, ನೋಡಿ ಈ ಹುಡುಗ ಫೇಲ್ ಆಗೋನಲ್ಲ, ನೋಡಿ ಎಸ್ ಎಸ್ ಎಲ್ ಸಿಯಿಂದ ನನಗೊಂದು ಕನ್ಸಾಲಿಡೇಟೆಡ್ ಮಾರ್ಕ್ಸ್ ಕಾರ್ಡ್ ಬಂದಿದೆ, ಅದರ ಪ್ರಕಾರ ಇವನಿಗೆ ಅತ್ಯಂತ ಕಡಿಮೆ ಮಾರ್ಕ್ಸ್ ಒಂದು ತೊಂಬತ್ತೆರಡು ಮಾರ್ಕ್ಸ್ ಬಂದಿದೆ ಇತಿಹಾಸ ಭೂಗೋಳದಲ್ಲಿ. ಗಣಿತದಲ್ಲಿ ಫೇಲ್ ಆಗೋಕೆ ಸಾಧ್ಯನೇ ಇಲ್ಲ ಅವನು, ನೂರಕ್ಕೆ ನೂರು ಬರಬೇಕು, ರ್ಯಾಂಕ್ ಅಪೇಕ್ಷೆ ಮಾಡಿದ್ವಿ, ಏನೋ ತಪ್ಪಾಗಿದೆ, ಮರು ಎಣಿಕೆ ಮಾಡಬೇಕಲ್ಲ, ರೀಟೋಟ್ಲಿಂಗ್ ಅಂತ ಕೊಡ್ತಿದ್ರು. ಐದು ದಿವಸ ಟೈಮ್ ಇದೆ, ರಿಸಲ್ಟ್ ಬಂದಿಂದ ಐದು ದಿವಸದೊಳಗೆ ಅಪ್ಲಿಕೇಶನ್ ಕಳಿಸ್ಬೇಕು ಎಸ್ ಎಸ್ ಎಲ್ ಸಿ ಬೋರ್ಡಿಗೆ. ಎಲ್ಲಿದ್ದೀರಿ ನೀವು? ಇದನ್ನು ದಯವಿಟ್ಟು ಗಮನಿಸ್ಬೇಕು ಸ್ನೇಹಿತರೆ. ನಮ್ಮ ತಂದೆಗೆ ಹೇಳಿದರು, ನಿಮ್ಮ ಮನೆಗೆ ಹೋಗಿದ್ದೀನಿ ರೀ ಮೂರು ದಿವಸ, ಮನೆ ಕೀಲಿ ಹಾಕೊಂಡು ಹೋಗಿದ್ದೀರಿ, ಬೇಜವಾಬ್ದಾರಿ ಅಂತೆಲ್ಲ ಬೈದ್ಬಿಟ್ಟು, ಚಿಂತೆ ಮಾಡಬೇಡಿ ಚಿಂತೆ ಮಾಡಬೇಡಿ, ನನಗೆ ಗೊತ್ತಾಯ್ತು ಊರಲ್ಲಿ ಇರ್ಲಿಕ್ಕಿಲ್ಲ ಅಂಥೇಳಿ ನಾನೇ ಮೂರನೇ ದಿವಸ ಬಂದು ಅರ್ಜಿ ತರಿಸ್ಕೊಂಡೆ ರೀಟೋಟ್ಲಿಂಗ್ ಹಾಕೋದಕ್ಕೆ. ನಾನೇ ಪಾಲಕ ಅಂತ ಸಹಿ ಮಾಡಿ ಐದು ರೂಪಾಯಿ ಕಟ್ಟಿ ಬೋರ್ಡಿಗೆ ಕಳಿಸಿದ್ದೀನಿ. ಚಿಂತೆ ಮಾಡಬೇಡಿ, ನೋಡಿ ಏನು ಒಳ್ಳೇದಾಗ್ತದೆ ಹುಡುಗನಿಗೆ, ಅವ್ನು ಕಾಳಜಿ ಮಾಡ್ಕೊಳ್ಳಿ, ಅವ್ನು ಬಹಳ ನಾಜೂಕ್ ಹುಡುಗ, ಏನಾರು ಮಾಡ್ಕೊಂಡ ನನ್ನ ಜೀವನಕ್ಕೆ ಅಂತ ಹೇಳಿ ಕಳಿಸಿದ್ರು. ನಾವು ಮನೆಗೆ ಬಂದ್ವಿ. ನನಗೆ ಆ ದಿನ ಸ್ಪಷ್ಟ ನೆನಪಿದೆ ಸ್ನೇಹಿತರೆ, ಮೇ ಇಪ್ಪತ್ತೊಂದನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಆಗಿರಬೇಕು. ಮನೆಯಲ್ಲಿ ಒಬ್ಬನೇ ಇದ್ದೀನಿ. ಮನೆ ಮುಂದೆ ರಸ್ತೆ, ರಸ್ತೆ ಡಾಂಬರ್ ಕರಗಿ ಉಗಿ ಆಡ್ತಾ ಇದೆ, ಮೃಗಜಲ ಕಾಣಿಸುತ್ತೆ, ಕಾದು ಹಂಚಾದಂಗಾಗಿದೆ ರಸ್ತೆ. ತಕ್ಷಣ ನನ್ನ ನಮ್ಮ ಮೇಷ್ಟ್ರು ಬರೋದು ಕಾಣಿಸ್ತು. ನಾನು ಗಣಿತದ ಮೇಷ್ಟ್ರು, ಕಚ್ಚೆ ಧೋತ್ರ, ಬಿಳಿ ಶರ್ಟು, ಕರಿ ಕೋಟು, ಕರಿ ಟೊಪ್ಪಿಗೆ, ದಪ್ಪ ಕನ್ನಡಕ, ಎಡಗೈಯಲ್ಲಿ ಧೋತ್ರ ಹಂಚಿ ಹಿಡಿದಿದ್ದಾರೆ.
ಬಲಗೈಯಲ್ಲಿ ಚಪ್ಪಲಿ ಹಿಡ್ಕೊಂಡಿದ್ದಾರೆ, ಒಂದೇ ಸಮ ಬೆಮರ್ತಾ ಇದ್ದಾರೆ, ಕುಣಿದ್ಕೊಂಡು ಕುಣ್ಕೊಂಡು ಕುಣ್ಕೊಂಡು ಬರ್ತಾ ಇದ್ದಾರೆ. ನನ್ನ ಪ್ರೀತಿ ಮೇಷ್ಟ್ರಿಗೆ ಡಯಾಬಿಟಿಸ್ ಇತ್ತು, ಬಲಗಾಲಿನ ಹೆಬ್ಬೆಟ್ಟಿಗೆ ಗಾಯ ಮಾಡ್ಕೊಂಡಿದ್ದಾರೆ, ಉಂಗುಷ್ಟ ಊದ್ಕೊಂಡಿದೆ, ಚಪ್ಪಲಿ ಹಾಕೋಕೆ ಆಗ್ತಾ ಇಲ್ಲ. ಬೇಗ ಹೋಗಬೇಕು ಅಂತ ಆಸೆ ಇರೋದ್ರಿಂದ ಚಪ್ಪಲಿ ಬೇಡ ಅಂತ ಕೈಯಲ್ಲಿ ಹಿಡ್ಕೊಂಡು ಕುಣ್ಕೊಂಡು ಬರ್ತಾ ಇದ್ದಾರಲ್ರಿ. ಬರಿಗಾಲಲ್ಲಿ ಕಾದ್ ಹಂಚಾದಂಥ ರಸ್ತೆಯಲ್ಲಿ ಬರಬೇಕಾದ್ರೆ ಖಾಲಿ ಗುಳ್ಳೆ ಆಗಿರ್ಬೇಕಲ್ಲ, ಎಲ್ಲಿ ಹೋಗ್ತಿದ್ದಾರೆ ನಮ್ಮ ಗುರುಗಳು ಅಂತ ನೋಡ್ತಾ ಇದ್ದೆ. ನಮ್ಮನೆ ಕಡೆ ತೀರ್ಕೊಂಡ್ರು. ಹೊಸ್ತಿಲ್ ನಾಚೆ ಚಪ್ಪಲಿ ಬಿಸಾಕಿ ಒಳಗಡೆ ಬಂದರು. ನಿಮ್ಮ ಅತ್ಯಂತ ಪ್ರೀತಿ ಶಿಕ್ಷಕರು ಮನೆಗೆ ಹೇಳದೆ ಕೇಳದೆ ಬಂದರೆ ಏನು ಅನಿಸುತ್ತೆ? ನಾನು ಒಬ್ಬನೇ ಇದ್ದೆ ಮನೆಯಲ್ಲಿ, ಎದ್ದು ನಿಂತ್ಕೊಂಡ್ಬಿಟ್ಟೆ. ಮುಂದೆ ಐದು ನಿಮಿಷ ಏನಾಯಿತು ಅನ್ನೋದನ್ನು ನನ್ನ ಹೃದಯದ ಒಳಕೋಣೆಯಲ್ಲಿ ನಾನು ಬದುಕಿರೋವರೆಗೂ ಕಾಪಾಡ್ಕೋತೀನಿ, ಮರೆಯೋಕೆ ಸಾಧ್ಯವೇ ಇಲ್ಲ. ನನ್ನ ಗುರುಗಳು ನೇರವಾಗಿ ನನ್ನ ಕಡೆ ಬಂದರು. ಎದ್ದು ನಿಂತಿದ್ನಲ್ಲ ನಾನು, ನಾನು ಬಂದವರೇ ಗಟ್ಟಿಯಾಗಿ ತಬ್ಕೊಂಡು ಅಳೋಕೆ ಶುರು ಮಾಡಿಬಿಟ್ರು. ಬಿಕ್ಕಿ ಬಿಕ್ಕಿ ಮಗು ಥರ ಅಳ್ತಾ ಇದ್ರು. ಅದುವರೆಗೂ ನಾನು ಮೇಷ್ಟ್ರು ಹತ್ತದನ್ನು ಎಂದೆಂದೂ ಕಂಡಿರಲಿಲ್ಲ. ಯಾಕೆ ಅಳ್ತಾರೆ ಮೇಷ್ಟ್ರು ಅಂತ ಗೊತ್ತಾಗಲಿಲ್ಲ. ಅವ್ರು ಅಳೋದು ನೋಡಿದಾಗ ಅವ್ರಿಗೇನೋ ತೊಂದರೆ ಆಗಿರಬೇಕು ಅನ್ನಿಸ್ತು, ನನಗೂ ಅಳು ಬಂದ್ಬಿಡ್ತು. ಒಂದು ಎರಡು ನಿಮಿಷ ಹೀಗಾದ್ಮೇಲೆ ನನ್ನ ಹೊರಗಡೆ ತಳ್ಳಿದ್ರು. ಕೋಟಿನ ಒಳಜೇಬಿನಲ್ಲಿ ಕೈ ಹಾಕಿ ಒಂದು ಕಾಗದ ತೆಗೆದ್ರು. ನೋಡು, ಆ ಚಡ್ಡಾಲ್ರು ಏನು ಮಾಡಿದ್ರು ನಿನ್ನ ಜೀವನಕ್ಕೆ ಅಂತ ಕಾಗದ ಕೊಟ್ಟರು. ಮಂಜುಗಟ್ಟಿದ ಕಣ್ಣಿಂದ ಆ ಕಾಗದ ನೋಡಿದೆ. ಅದೊಂದು ಟೆಲಿಗ್ರಾಮ್ ಆಗಿತ್ತು, ಎಸ್ ಎಸ್ ಎಲ್ ಸಿ ಬೋರ್ಡಿಂದ ಬಂದಂಥ ಟೆಲಿಗ್ರಾಮ್. ಅದ್ರಲ್ಲಿ ಬರೆದಿತ್ತು, result is change from fail to eighth rank, send cumulative card for correction ಅಂತ. ಅದರ ಅತ್ಯಂತ ಪ್ರಾಮಾಣಿಕವಾಗಿ ಹೇಳ್ತೀನಿ ಸ್ನೇಹಿತರೆ, ನನಗೆ ಆ ಕ್ಷಣಕ್ಕೆ ಎಂಟನೇ ರ್ಯಾಂಕ್ ಬಂತು ಅಂತ ಸಂತೋಷ ಆಗಿರಲಿಲ್ಲ. ಅದಕ್ಕಿಂತ ಹೆಚ್ಚಿನ ಸಂತೋಷ ಆದದ್ದು ಮೇಷ್ಟ್ರ ಮನೆಗೆ ಬಂದು ಅಪ್ಕೊಂಡು ಹತ್ರಲ್ಲ. ಯಾಕೆ ಮಾಡಿದ್ರು ಅವರು? ನನಗೆ ಇನ್ನೂ ಆಶ್ಚರ್ಯ ಅನಿಸೋದದು. ಯಾವುದೋ ಹುಡುಗ ಫೇಲ್ ಆದರೆ ಮನೆಗೆ ಹೋಗಬೇಕು ಅಂತಿದ್ಯಾ? ಬಹಳ ಅಂದರೆ ಸ್ಟಾಫ್ ರೂಮಲ್ಲಿ ಹೇಳ್ಬೋದಾಗಿತ್ತು ಅವ್ರು, ಈ ಹುಡುಗ ಫೇಲ್ ಆಗೋನಲ್ಲ, ಅಷ್ಟಂದ್ರೆ ಸಾಕಾಗಿತ್ತಲ್ಲ. ಅಪಾಯಿಂಟ್ಮೆಂಟ್ ಆರ್ಡರ್ಲಿ ಬರೆದಿರ್ತಾರ, ಹುಡುಗ ಫೇಲ್ ಆದರೆ ಮನೆಗೆ ಹೋಗಿ ಮೂರು ದಿವಸ ಕೇಳ್ಕೊಂಬನ್ನಿ ಅಂತ. ನಮ್ಮ ಮೇಷ್ಟ್ರು ಹೋಗಿ ಬಂದರು. ಅಷ್ಟೇ ಅಲ್ಲ, ಐದು ರೂಪಾಯಿ ಬಹಳ ದೊಡ್ಡ ಸ ಮೊತ್ತ ಆಗಿನ ಶಿಕ್ಷಕರಿಗೆ ತಾವೇ ಅಪ್ಲಿಕೇಶನ್ ಹಾಕಿ ಕಳಿಸಿ, ಟೆಲಿಗ್ರಾಮ್ ಬಂತಲ್ಲ, ಒಬ್ಬ ಅಟೆಂಡರ್ ಕಳಿಸ್ಬೋದಾಗಿತ್ತು ನನ್ನ ಮನೆಗೆ, ಬಾರೋ ನಿನ್ನ ರಿಸಲ್ಟ್ ಬಂದಿದೆ ಅಂತ ಓಡ್ಕೊಂಡು ಹೋಗ್ತಿದ್ದೆ ನಾನು, ನನ್ನ ಜೀವನ ತಾನೇ ಸಿಕ್ಕಾಕೊಂಡದ್ದು. ಆದ್ರೆ ಮೇಷ್ಟ್ರಿಗೆ ಎಷ್ಟು ಖುಷಿ ಆಯಿತು ತನ್ನ ಶಿಷ್ಯ ರ್ಯಾಂಕ್ ಬಂದಿದ್ದಾನೆ ಅಂತ. ಕಾಲಿಗಾದಂಥ ಗಾಯ ಗಮನಿಸ್ತೇನೆ, ಬಿಸಿಯಾದ ಕಾದ ಹಂಚಿನಂಥ ರಸ್ತೆ ಮೇಲೆ ನಡ್ಕೊಂಡು ಬಂದು ಮನೆಗೆ ಬಂದು ಅಪ್ಕೊಂಡು ಹತ್ರಲ್ಲ. ಆ ಐದು ನಿಮಿಷದೊಳಗೆ ನನ್ನ ಗುರುಗಳು ಒಂದು ಬಹುದೊಡ್ಡ ಸಂದೇಶ ನನಗೆ ಕೊಟ್ಬಿಟ್ರು. ಮಾತಾಡಲಿಲ್ಲ, ವ್ಯಾಖ್ಯೆ ಕೊಡಲಿಲ್ಲ, ನಡುತ್ತು ತೋರಿಸಿದ್ರು. ಸಂದೇಶ ಸ್ಪಷ್ಟ ಆಗಿತ್ತು. ಯಾರು ವಿದ್ಯಾರ್ಥಿಗಳನ್ನು ತಮ್ಮ ಮಕ್ಕಳ ಹಾಗೆ ಪ್ರೀತಿ ಮಾಡೋಕೆ ಸಾಧ್ಯ ಇಲ್ವೋ ಅವ್ರು ಶಿಕ್ಷಕರಾಗಬಾರ್ದು ಅಂತ, ಆಗಲಾರರು ಅಲ್ಲ, ಆಗಬಾರ್ದು ಅಂತ. ಅವತ್ತೇ ನಾನು ಶಿಕ್ಷಕ ಆಗಬೇಕು ಅಂತ ತೀರ್ಮಾನ ಮಾಡಿದ್ದು. ಈಗ ನಾನು ಪಾಠ ಮಾಡ್ತಾ ಇದ್ದು ನಲವತ್ತೇಳು ವರ್ಷ ಆಯಿತು ಸ್ನೇಹಿತರೆ. ಆದರೆ ಒಂದೇ ಒಂದು ಕ್ಷಣ ತಪ್ಪು ಮಾಡಿದೆ ಅಂತ ಅನ್ನಿಸ್ಲಿಲ್ಲ.
ಆ ಗುರುಗಳು ನನಗೇನು ಪ್ರೀತಿ ತೋರಿಸಿದ್ರೋ ಅದರ ನೂರನೇ ಒಂದು ಭಾಗವನ್ನು ನಾನು ನನ್ನ ವಿದ್ಯಾರ್ಥಿಗಳಿಗೆ ಕೊಟ್ಟದ್ದಾದರೆ ನನ್ನ ಜೀವನ ಸಾರ್ಥಕ ಅನಿಸಿದೆ. ದೇವರಲ್ಲಿ ಒಂದೇ ಪ್ರಾರ್ಥನೆ, ಇನ್ನೊಂದು ಜನ್ಮ ಅಂತಿದ್ರೆ ಮತ್ತೆ ನನ್ನ ಶಿಕ್ಷಕನಾಗೆ ಹುಟ್ಟಿಸು ಅಂತ ಕೇಳ್ಕೋಬೇಕು. ಇದು ವೃತ್ತಿ ಅಲ್ಲ ಸ್ವಾಮಿ, ಶಿಕ್ಷಕ ವೃತ್ತಿ ಅಲ್ಲ ಇದು, ಇದು ಜೀವನ ಪರಿವರ್ತನೆಯ ಹಾದಿ ಇದು. ಇಂಥ ಹಾದಿ ತೋರಿಸಿದಂಥ ಅಂಥ ಅನೇಕ ಗುರುಗಳಿಗೆ ನನ್ನ ಪ್ರಣಾಮಗಳನ್ನು ಹೇಳಬೇಕಾಗ್ತದೆ.